ಸಡನ್ನಾಗಿ ಅಮ್ಮನ ಮನೆಗೆ ಬಂದೆವು. ಹಾಗೆ ಮನ್ವಿತ ಕೂಡ ಬಂದಿದ್ದಾಳೆ ನನ್ನ ಜೊತೆ. ಮಕ್ಕಳಾದ ನಾವು ಕೆಲವೊಮ್ಮೆ ಆದರೂ ಹೋಗಿ ಅವರ ಜೊತೆ ಮಾತಾಡಿ ಬರುವಾಗ ಅವರಿಗೆ ಕೂಡ ಖುಷಿ ಆಗ್ತದೆ, ನಮಗೆ ಕೂಡ ಖುಷಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮನ್ವಿತ ಮತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಹಾಗೆ ಅಮ್ಮನ ಮನೆಗೆ ಹೋಗುವ ದಾರಿ ಮಧ್ಯೆ ಮಂಗಳೂರಲ್ಲಿ ಜಾಕ್ ಫ್ರೂಟ್ ಫೆಸ್ಟಿವಲನ್ನು ನೋಡ್ಕೊಂಡು ಬರೋಣ ಅಂತೇಳಿ ನಾವಿಲ್ಲಿ ಮಂಗಳೂರಿನ ಪಾಂಡೇಶ್ವರದಲ್ಲಿರುವ ಪಿಜ್ಜಾ ನೆಕ್ಸಸ್ ಮಾಲಿಗೆ ಹೋಗ್ತಾ ಇದ್ದೇವೆ. ನಾನು ತುಂಬ ಸಮಯ ಆಯಿತು ಈ ಮಾಲಿಗೆ ಹೋಗದೆ. ಮೊದಲು ತುಂಬ ಸಲ ಹೋಗಿದ್ದೆ, ಆದರೆ ಆವಾಗ ಈ ಥರ ಇರಲಿಲ್ಲ. ಇವಾಗ ತುಂಬಾ ಚೇಂಜಸ್ ಮಾಡಿದ್ದಾರೆ. ಇವಾಗಂತೂ ತುಂಬ ರಶ್ ಕೂಡ ಇದೆ. ಮೊದಲೆಲ್ಲ ಅಷ್ಟು ರಶ್ ಇರ್ತಿರಲಿಲ್ಲ. ಹಾಗೆಯೇ ಹಲಸಿನ ಮೇಳ ಕೂಡ ನಡೀತಾ ಇತ್ತು, ತುಂಬಾ ರಶ್. ನೋಡಿ, ಎಂಟ್ರೆನ್ಸಲ್ಲಿ ಈ ಥರ jackfruit festival ಅಂತೇಳಿ ಆಕರ್ಷಣೀಯವಾಗಿ ಒಂದು ಮಾಡಿಟ್ಟಿದ್ದಾರೆ. ಇದು ತಿರುಗ್ತಾನೆ ಇತ್ತು. ಹಾಗೆ ಮೂರ್ನಾಲ್ಕು ಹಲಸಿನಕಾಯಿ ಕೂಡ ಇಟ್ಟಿದ್ದಾರೆ. ಹಾಗೆ ಅದನ್ನು ನೋಡಿಕೊಂಡು ನಾವು ಮುಂದಕ್ಕೆ ಹೋದೆವು, ಹುಡುಕ್ತಾ ಹೋದೆವು. ಆದರೆ ನಮಗೆ ಎಲ್ಲಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಹೇಗೂ ಮಾಲಿಗೆ ಬಂದಿದೆ ಬಂದಿದ್ದೇವಲ್ವಾ ತುಂಬ ಸಮಯದ ನಂತರ, ಹಾಗೆ ಇಡೀ ಮಾಲನ್ನೊಮ್ಮೆ ಸುತ್ತಾಡಿಕೊಂಡು ಬರೋಣ ಅಂತೇಳಿ ನಾವಿಲ್ಲಿ ಸುತ್ತಾಡ್ತಾ ಇದ್ದೇವೆ. ಹಾಗೆ ಕೆಳಗಿಂದ ಮೇಲ್ ತನಕ ಒಮ್ಮೆ ಹೋಗಿ ಎಲ್ಲವನ್ನು ನೋಡ್ಕೊಂಡು ಬಂದೆವು. ಇವಾಗಂತೂ ಮಾಲ್ ತುಂಬಾ ಚೆನ್ನಾಗಿದೆ, ಮೊದಲಿಗಿಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಮೊದಲು ಇಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಿರ್ಲಿಲ್ಲ, ಇವಾಗಂತೂ ಸೂಪರ್ ಆಗಿದೆ. ನಾವು ಹೆಚ್ಚಾಗಿ ಹೋಗ್ತಿರೋದು ಸಿಟಿ ಸೆಂಟರಿಗೇನೆ, ಆದರೆ ಇಲ್ಲಿಗೆ ಬರೋದು ಅಪರೂಪವಾಗಿತ್ತು. ಇವತ್ತು ಹಾಗೆ ಬಂದ ಕಾರಣ ಇಡೀ ಸೆಂಟರನ್ನು ನೋಡಿಕೊಂಡು ಹೋಗೋಣ ಅಂತೇಳಿ ಇವಾಗ ನಾವು ಸುತ್ತುತ್ತಾ ಇದ್ದೇವೆ. ಹಾಗೆ ಮೇಲ್ಗಡೆ ತನಕ ಹೋಗಿ ಮತ್ತೆ ನಾವು ವಾಪಸ್ ಕೆಳಗೆ ಬಂದು ಮತ್ತೆ ನಾವು jackfruit festival ಸೆಂಟರ್ಗೆ ಹೋದೆವು. ಹಾಗೆ ಈ ಮಾಲಲ್ಲಿ ಇವಾಗ ಸ್ನೋ ಫ್ಯಾಂಟಸಿ ಸ್ಟಾರ್ಟ್ ಆಗಿದೆ ಅಂತೆಲ್ಲ ಗೊತ್ತಿತ್ತು ನಮಗೆ. ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆವು, ಆದರೆ ಯಾಕೋ ಬೇಡ ಅಂತ ಅನಿಸಿ ನಾವು ಹೋಗಿರಲಿಲ್ಲ ಸಮ್ಮರ್ ಸೀಸನಲ್ಲಿ. ಇವಾಗ ನಾವು ಸ್ನೋ ಫ್ಯಾಂಟಸಿ ಇರುವ ಫ್ಲೋರಿಗೆ ರೀಚ್ ಆದೆವು. ಇದು ಮೇಲ್ಗಡೆ ಇರೋದು. ಅಲ್ಲಿ ಸೈಡಲ್ಲೆಲ್ಲ ಈ ಥರ ಇದೆ. ಇದಂತೂ ತುಂಬ ಚೆನ್ನಾಗಿದೆ, ಒಂಥರ ಎಲ್ಲರಿಗೂ ಆಕರ್ಷಣೀಯವಾಗಿತ್ತು. ಅದೇ ರೀತಿ ಎಲ್ಲರೂ ಇಲ್ಲಿದ್ದು ಫೋಟೋ ಎಲ್ಲ ತೆಗಿತಾ ಇದ್ದರು. ಹಾಗೆ ನಾನು ಕೂಡ ಇಲ್ಲಿ ನಿಂತು ಫೋಟೋ ಎಲ್ಲ ತೆಗೆಸ್ಕೊಂಡೆ. ಹಾಗೆ ಎಲ್ಲವನ್ನು ನೋಡ್ತಾ ಹೊರಗಡೆಯಿಂದ ಎಲ್ಲ ನೋಡಿ ಮತ್ತೆ ನಾವು ವಾಪಸ್ ಕೆಳಗಡೆ ಬಂದೆವು. ನೋಡಿ, ಈ ಥರ ಇದೆ ಸ್ನೋ ಫ್ಯಾಂಟಸಿಯ ಎಂಟ್ರೆನ್ಸ್ ಎಲ್ಲ.
ಈ ಮಾಲ್ ನೋಡ್ಕೊಂಡು ಬಂದಾದಮೇಲೆ ಮತ್ತೆ ನಾವು ಕೆಳಗಡೆ ಬಂದೆವು. ಹಾಗೆ ಹಲಸಿನ ಮೇಳ ಇರುವ ಕಡೆ ಹೋದೆವು. ನೋಡಿ, ರಶ್ ಇತ್ತು. ಹಾಗೆಯೇ ಎಲ್ಲ ವೆರೈಟಿ ಫುಡ್ಗಳು ಕೂಡ ಇದ್ದೆವು. ಎಂಟ್ರೆನ್ಸಲ್ಲಿ ಸ್ವಲ್ಪ ಹಲಸಿನ ಕಾಯಿ ಇತ್ತು. ಹಲಸಿನ ಮೇಳ ಅನ್ನುವಾಗ ನಾನು ಅಂದ್ಕೊಂಡೆ ಫುಲ್ಲು ವಿವಿಧ ಥರದ ಹಲಸಿನ ಹಣ್ಣುಗಳು ಇರಬಹುದು ಅಂತೇಳಿ. ಆದರೆ ಇಲ್ಲಿ ಸ್ವಲ್ಪ ಎಂಟ್ರೆನ್ಸಲ್ಲಿ ಮಾತ್ರ ಇತ್ತು. ಹಾಗೆಯೇ ಹಲಸಿನಿಂದ ಮಾಡಿದ ಕೆಲವೆಲ್ಲ ಐಟಮ್ಸ್ ಎಲ್ಲ ಇತ್ತು. ಹಾಗೆ ಒಂದು ಡುರಿಯನ್ ಫ್ರೂಟ್ ಕೂಡ ಇತ್ತು. ಅದು ನಮ್ಮೂರಲ್ಲೆಲ್ಲ ತುಂಬಾ ಕಡಿಮೆ. ಈ ಸಲ ಒಂದು ಇದೆ ಅಂತ ಅವರು ಹೇಳಿದರು. ಅದು ಕೂಡ ಸೋಲ್ಡ್ ಔಟ್ ಅಂತೇಳಿ ಬೋರ್ಡ್ ಹಾಕಿದರು ಅದರಲ್ಲಿ. ಇದೆಲ್ಲ ನೋಡಿ ಹಲಸಿಂದ ಮಾಡಿದ ಚಿಪ್ಸ್ ಅದೆಲ್ಲ ಇದೆ. ಹಾಗೆಯೇ ಇಲ್ಲಿ ಒಂದು ಜೇನು ಪೆಟ್ಟಿಗೆ ಕೂಡ ಇತ್ತು ನೋಡಿ, ಜೇನುನೊಣ ಈ ಥರ ಇದೆ. ಹಾಗೆ ಸ್ವಲ್ಪ ಗಿಡಗಳು ಕೂಡ ಇದ್ದವು. ಒಂದು ಸೈಡಲ್ಲಿ ಸ್ವಲ್ಪ ಗಿಡಗಳು ಬೇಕಾದರೆ ತೊಗೊಳ್ಬೋದಿತ್ತು, ವೆರೈಟಿ ಆದ ಗಿಡಗಳಿದ್ದವು ನೋಡಿ. ಇದು ಹಲಸಿನ ಹಪ್ಪಳ. ನಾನೆಲ್ಲವನ್ನು ನೋಡ್ಕೊಳ್ತಾ ಇದ್ದೆ, ಯಾವುದೆಲ್ಲ ವೆರೈಟಿಯಾಗಿ ಬೇರೆ ಬೇರೆ ಮಾಡಿದ್ದಾರೆ ಅಂತೇಳಿ. ಅದನ್ನೆಲ್ಲ ನೋಡಿಕೊಂಡು ಮಾತ್ರ ಬಂದೆವು, ಯಾವುದನ್ನು ಕೂಡ ತಗೊಳ್ಳಿಲ್ಲ. ಇಲ್ಲಿ ನ್ಯಾಚುರಲ್ಸ್ರವರದ್ದು ಐಸ್ ಕ್ರೀಮ್ ಇತ್ತು. ಹಾಗೆ ಹಾಗೆ ಒಂದು ತಗೊಂಡು ಟೇಸ್ಟ್ ನೋಡಿದೆವು, ಸೂಪರಾಗಿತ್ತು. ಈ ಕಪ್ಪಂತೂ ನನಗೆ ತುಂಬಾ ಖುಷಿಯಾಯಿತು, ಒಂಥರ ಕ್ಯೂಟಾಗಿ ಕಾಣ್ತಿತ್ತು ಕಪ್ಪು. ಹಾಗೆಯೇ ಒಂದು ನ್ಯಾಚುರಲ್ಸ್ ಐಸ್ ಕ್ರೀಮ್ ಇದ್ದು ಟೇಸ್ಟ್ ನೋಡಿ ಹೊರಗಡೆ ಬರುವಾಗ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದರು, ಅವರು ಕೂಡ ನನ್ನ ಹತ್ರ ಮಾತಾಡಿದರು, ಖುಷಿಯಾಯಿತು. ಅವರು ನನ್ನ ವೀಡಿಯೋಸನ್ನು ಡೈಲಿ ನೋಡ್ತಾರಂತೆ, ಹಾಗಾಗಿ ಅವರು ಮಾತಾಡಿಸಿದರು. ಹಾಗೆ ನೋಡಿ ಇಲ್ಲಿ ರಂಬೂಟನ್ ಇದೆ, ಮತ್ತು ಮ್ಯಾಂಗೋಸ್ಟೀನ್ ಇದೆ. ಅದರ ರೇಟ್ ನೋಡುವಾಗಂತೂ ತುಂಬಾ ಜಾಸ್ತಿ ರೇಟ್ ಅದಕ್ಕೆ. ಅದನ್ನು ಯಾವುದನ್ನು ನಾವು ತಗೊಳ್ಳಿಲ್ಲ, ಜಸ್ಟ್ ನೋಡಿಕೊಂಡು ವಾಪಸ್ ಬಂದೆವಷ್ಟೇ. ನನಗೆ ಇಷ್ಟ ಆದ್ದು ಇದುವೇ ಡ್ಯೂರಿಯನ್ ಫ್ರೂಟ್. ಅದರದ್ದೊಂದು ಟೇಸ್ಟ್ ನೋಡಬೇಕು ನನಗೆ ಅಂತೇಳಿ ಆಸೆ ಇದೆ. ಯಾವಾಗ ಸಿಗ್ತದೆ ಗೊತ್ತಿಲ್ಲ, ನಮ್ಮೂರಲ್ಲಿ ಯಾವಾಗ ಅದು ಜಾಸ್ತಿ ಬರ್ತದೆ ಆವಾಗಲೇ ಅದರ ಟೇಸ್ಟ್ ನೋಡ್ಬೋದಷ್ಟೇ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ವಾಪಸ್ಸು ಬಸ್ ಹತ್ತಲಿಕ್ಕೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದೆವು. ಹಾಗೆ ನಡ್ಕೊಂಡೇ ನಾವು ಬಸ್ ಸ್ಟ್ಯಾಂಡಿಗೆ ಬಂದು ಆಮೇಲೆ ನಾವು ಅಮ್ಮನ ಮನೆಗೆ ಹೋದೆವು.
ಇವತ್ತು ಅಮ್ಮನ ಮನೆಗೆ ಬಂದಿದ್ದೇವೆ, ಮನ್ವಿತಾ ಹಾಗೂ ನಾನು. ನಮ್ಮ ಮನೆಯಿಂದ ಹೊರಟದಕ್ಕೆ ಇಲ್ಲಿ ತನಕ, ಇಲ್ಲಿ ರೀಚ್ ಆಗೋ ತನಕ ಮಳೆ ಇರಲಿಲ್ಲ. ಇವಾಗ ನೋಡಿ ಮಳೆ, ಗಾಳಿ ಮಳೆ ನೋಡಿ, ತುಂಬ ಒಳ್ಳೆ ಮಳೆ ಬರ್ತಾ ಇದೆ. ನಾವು ಕೆಳಗಿನ ಮನೆಗೆ ಬಂದ ಕೂಡಲೇ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಇಲ್ಲಿ ಕೂತ್ಕೊಳ್ಬೇಕಾಯ್ತು. ಈಗ ಸ್ವಲ್ಪ ಕಡಿಮೆ ಆಯಿತು. ಒಂದು ರೌಂಡ್ ಹಾಕಿ ಹೋಗೋಣ ಅಂತ ಕೆಳಗಡೆ ಬಂದೆವು, ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಆ ಮನ್ವಿತಾಳಿಗೆ ಮತ್ತೆ ನಾಳೆ ಇಲ್ಲಿಂದಲೇ ಕಾಲೇಜಿಗೆ ಹೋಗ್ಬೋದಲ್ವ ಅಂತೇಳಿ ಅವಳನ್ನು ಕೂಡ ಕರ್ಕೊಂಡು ಬಂದದ್ದು. ಇಲ್ಲದಿದ್ದರೆ ನಾನು ಒಬ್ಬಳೇ ಬರ್ತಿದ್ದೆ, ಹಾಗೆ ಇಬ್ಬರು ಬಂದೆವು. ಹಾಗೆ ಇವಾಗ ಸ್ವಲ್ಪ ಇಲ್ಲಿ ಸುತ್ತಾಡೋಣ ಅಂತೇಳಿ ಕೆಳಗಡೆ ಬರುವಾಗ ಮಳೆ ಬಂತು. ಇನ್ನೇನು ಮಾಡೋದು, ಇನ್ನೂ ತೋಟ ಸುತ್ತಾಡಲಿಕ್ಕೆ ಆಗೋದಿಲ್ಲ, ಮತ್ತು ಬೇಡ ಅಂತ ಆಯಿತು. ನಾಳೆ ಬೆಳಿಗ್ಗೆ ಮತ್ತೆ ವಾಪಸ್ ಹೋಗೋದು ಮನೆಗೆ. ಹಳೆ ಮನೆ ಎದುರು ನೋಡಿ ಮೊಸಂಡ ಹೂ ಫುಲ್ ಇದೆ. ತುಂಬ ಸಮಯದಿಂದ ಹೀಗೇನೇ ಇದೆ. ಆ ದಿವಸ ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೆ. ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಹಾಗೆ ಅಮ್ಮನ ಮನೆಯಿಂದ ಸ್ವಲ್ಪ ಹೂವಿನ ಗಿಡಗಳನ್ನು ತಗೊಂಡೆ. ಇವಾಗ ನಮ್ಮ ಮನೆಯಲ್ಲಿ ಇನ್ನೂ ಸ್ವಲ್ಪ ಗಾರ್ಡನ್ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಹೂವಿನ ಗಿಡಗಳನ್ನು ತಗೊಂಡೆ. ಅಮ್ಮನ ಮನೆಗೆ ಹೋಗಿ ಇವಾಗ ಬಂದೆ. ಬೆಳಿಗ್ಗೆನೇ ನಾನು ಹೊರಟೆ, ಕೆಲಸದವರು ಬರ್ತಾರೆ ಅಂತೇಳಿ ಬೆಳಿಗ್ಗೆನೇ ಹೊರಟೆ. ಆದರೆ ಇಲ್ಲಿ ಬಂದು ನೋಡುವಾಗ ಕೆಲಸದವರು ಬರಲಿಲ್ಲ. ಹಾಗೆ ಇವಾಗ ನಮಗೆ ಮಧ್ಯಾಹ್ನಕ್ಕೆ ನಿನ್ನೆ ಮಾಡಿದ ಅಡಿಗೆ ಇದೆ, ಅಂದರೆ ಪದಾರ್ಥ ನಿನ್ನೆ ಮಾಡಿದ್ದಿದೆ, ಅನ್ನ ಆಗಬೇಕು. ಹಾಗೆ ಬೇಗನೆ ಇವಾಗ ಅನ್ನ ಮಾಡ್ತೇನೆ. ಅನ್ನ ಮಾಡಿದ ಮೇಲೆ ಮತ್ತೊಂದು ಶಾರ್ಟ್ ವೀಡಿಯೋ ಆಗಬೇಕು. ಇವತ್ತು ನಾನು ಚಳ್ಳೆಕಾಯಿಯದ್ದು ಪಲ್ಯ ಮಾಡ್ತೇನೆ. ಅದರ ರೆಸಿಪಿಯನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೋಡಿ. ಬನ್ನಿ ಇವಾಗ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮನ್ವಿತಾ ಮತ್ತು ನಾನು ಅಮ್ಮನನ್ನು ನೋಡ್ಕೊಂಡು ಬರೋಣ ಅಂತೇಳಿ ಅಮ್ಮನ ಮನೆಗೆ ಹೋದ್ದು. ಎರಡು ತಿಂಗಳಾಗ್ತಾ ಬಂತು ಅಮ್ಮನ ಮನೆಗೆ ಹೋಗದೆ, ಹಾಗಾಗಿ ಹೋಗಿ ಬಂದೆವು. ಅಮ್ಮನಿಗೆ ಕೂಡ ಇವಾಗ ಯಾರ ಮನೆಗೂ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ರೂಪಕ್ಕೊಮ್ಮೆ ಹೋಗಿ ಅವರನ್ನು ನೋಡಿಕೊಂಡು ಬರಬೇಕಲ್ವ, ಹಾಗಾಗಿ ಹೋಗ್ತಿರೋದು. ಅವರಿಗೆ ಬರಲಿಕ್ಕಾಗ್ತಿದ್ರೆ ಅವರು ನಮ್ಮ ಮನೆಗೆ ಬಂದು ಇರ್ತಿದ್ರು. ಆದರೆ ಅವರಿಗೆ ತುಂಬ ವರ್ಷದಿಂದ ಯಾರ ಮನೆಗೆ ಹೋಗಿಯೂ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಂದರೆ ಹೋಗಿ ಕೂಡಲೇ ಹೋಗ್ತಿದ್ರಷ್ಟೇ. ಇವಾಗಂತೂ ಎಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಮನೆಯಲ್ಲೇ ಇದ್ದಾರೆ. ಅವರಿಗೆ ಕೂಡ ಖುಷಿ ಆಗ್ತದಲ್ವಾ ಮಕ್ಕಳು ಬರ್ತಾರೆ ಅಂತೇಳಿ. ಹಾಗಾಗಿ ನನಗೆ ಇದರ ಅನುಭವ ಇದೆ. ಯಾಕೆಂದರೆ ನಮ್ಮ ಮನೆಯಲ್ಲಿ ಅತ್ತೆ ಇದ್ದಾರೆ, ಅವರು ಪ್ರತಿದಿನ ಹೇಳ್ತಾ ಇರ್ತಾರೆ ಇಷ್ಟು ಮಕ್ಕಳಿದ್ದಾರೆ, ಯಾರು ಬರೋದಿಲ್ಲ, ಹಾಗೆ ಹೀಗೆ ಅಂತೇಳಿ. ಹಾಗೆ ನನಗೆ ಕೂಡ ಫೀಲ್ ಆಗ್ತದೆ, ಅಮ್ಮ ಕೂಡ, ನನ್ನ ಅಮ್ಮ ಕೂಡ ಇದ್ದಾರೆ, ಅವರು ಕೂಡ ಹಾಗೇನೆ ಅನಿಸೋದಲ್ವಾ ಇಡೀ. ಹಾಗಾಗಿ ಮಕ್ಕಳಾದ ನಾವು ಕೆಲವೊಮ್ಮೆ ಆದರೂ ಹೋಗಿ ಅವರ ಜೊತೆ ಮಾತಾಡಿ ಬರುವಾಗ ಅವರಿಗೆ ಕೂಡ ಖುಷಿ ಆಗ್ತದೆ, ನಮಗೆ ಕೂಡ ಖುಷಿ, ಅಮ್ಮನನ್ನು ನೋಡಿ ಬಂದೆ ಅಂತೇಳಿ. ಹಾಗಾಗಿ ನೆನಪಾದಾಗ ಅಮ್ಮನ ಮನೆಗೆ ಹೋಗಿ ಅವರನ್ನು ಮಾತಾಡಿಸಿ ಬರೋದು. ಏಜ್ ಆದಾಗ ಎಲ್ಲರ ಪರಿಸ್ಥಿತಿಯೂ ಅಷ್ಟೇ. ನಾಳೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತೇಳಿ ನಮಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಇವಾಗ ಗೊತ್ತಾಗ್ತದೆ ಅವರ ಫೀಲಿಂಗ್ ಹೇಗಿರ್ತದೆ ಅಂತೇಳಿ. ಹಾಗಾಗಿ ಅವರನ್ನು ನೋಡಿ ಮಾತಾಡಿಸ್ಕೊಂಡು ಬರೋದು ಒಳ್ಳೆಯದು. ಯಾರೇ ಆಗಲಿ, ಯಾರ ಮನೆಯಲ್ಲಿ ಅಮ್ಮ ಅತ್ತೆ ಇದ್ದಾರೆ ಅವರನ್ನು ಚೆನ್ನಾಗಿ ನೋಡಿಕೊಂಡು ಅವರ ಹತ್ರ ಸ್ವಲ್ಪ ಟೈಮ್ ಇದ್ದಾಗ ಮಾತಾಡ್ಕೊಂಡಿದ್ದರೆ ತುಂಬಾ ಒಳ್ಳೆಯದು. ಹಾಗೆ ಇವಾಗ ಬೇಗನೆ ಒಲೆಗೆ ಬೆಂಕಿ ಮಾಡಿ ಅನ್ನ ಮಾಡ್ತೇನೆ. ಹಾಗೆ ಮಧ್ಯಾಹ್ನಕ್ಕೆ ಸಾರು ಮಾಡೋದಿಲ್ಲ, ನಿನ್ನೆ ಮಾಡಿದ್ದಿದೆ ಸಾಕು ಮಧ್ಯಾಹ್ನಕ್ಕೆ. ಮತ್ತು ನೈಟ್ ಟೈಮಿಗೆ ನಾನು ಮೀನು ಸಾರು ಮಾಡ್ತೇನೆ. ನೋಡಿ, ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿದೆ. ನಿಮಗೆ ಇವಾಗ ಈ ಇಲ್ಲೊಂದು ಡಿಫ್ರೆನ್ಸ್ ಕಾಣ್ತಿರ್ಬೋದು, ಏನು ಅಂತ ನಿಮಗೆ ಗೊತ್ತಾಯ್ತಾ? ನೋಡಿ, ಇವತ್ತು ನಾನು ಅಲ್ಯೂಮಿನಿಯಂ ಪಾತ್ರೆ ಇಟ್ಟಿದ್ದೇನೆ. ಯಾಕೆಂದರೆ ನನ್ನ ಮಣ್ಣಿನ ಪಾತ್ರೆ ಯಾಕೆ ಗೊತ್ತಿಲ್ಲ, ಸ್ವಲ್ಪ ನೀರು ಹೋಗ್ತಾ ಇದೆ ಅಡಿಯಿಂದ, ಎಲ್ಲೋ ಅದಕ್ಕೆ ಸ್ವಲ್ಪ ಕ್ರ್ಯಾಕ್ ಆಗಿದೆ, ಸ್ವಲ್ಪ ಕ್ರ್ಯಾಕ್ ಆಗಿದೆ ಅಂತ ಅಂತ ಗೊತ್ತಾಗ್ತಿಲ್ಲ, ಆದರೆ ನೀರು ಹೋಗ್ತದೆ. ಹೀಗೆ ನೋಡುವಾಗ ಏನು ಕಾಣ್ತಿಲ್ಲ. ಹಾಗಾಗಿ ಇದರಲ್ಲೇ ಮಾಡೋದು. ಇನ್ನೊಂದು ಮಣ್ಣಿನ ಪಾತ್ರೆ ತರುವ ತನಕ ಇದರಲ್ಲೇ ಮಾಡೋದು. ಬೇಸರ ಆಗ್ತದೆ, ಅಷ್ಟೊಂದು ಒಳ್ಳೆ ಮಣ್ಣಿನ ಪಾತ್ರೆ ಒಡೆಯಿತು ಅಂತೇಳಿ. ಒಡೆದಂದರೆ ಸ್ವಲ್ಪ ಕ್ರ್ಯಾಕ್ ಆಗಿದೆ ಕಾಣಬೇಕು. ಹಾಗೆ ನೀರು ಸ್ವಲ್ಪ ಅಡಿ ಭಾಗದಿಂದ ಹೋಗ್ತಾ ಇದೆ. ನೋಡಬೇಕು ಇನ್ನು ಯಾವಾಗ ಮಣ್ಣಿನ ಪಾತ್ರೆ ತರಲಿಕ್ಕೆ ಹೋಗ್ತೇನೆ ಆವಾಗ ತರೋದು, ಆಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಅಷ್ಟರ ತನಕ ಇದರಲ್ಲೇ ಮಾಡೋದು. ನಾವು ಹೆಚ್ಚಾಗಿ ಅಡುಗೆಯನ್ನು ಮಣ್ಣಿನ ಪಾತ್ರೆಯಲ್ಲೇ ಮಾಡೋದಲ್ವ, ಹಾಗಾಗಿ ಇವಾಗ ಅಲ್ಯೂಮಿನಿಯಂ ಪಾತ್ರೆ ಯೂಸ್ ಮಾಡುವಾಗ ಯಾಕೋ ಒಂಥರ ಆಗ್ತದೆ. ಬೇರೆ ಮಣ್ಣಿನ ಪಾತ್ರೆ ಇಲ್ಲ, ಅಂದರೆ ಅನ್ನ ಮಾಡುವಂಥ ಪಾತ್ರೆ ಇಲ್ಲ. ಪದಾರ್ಥ ಕೂಡ ಹಾಗೆ ನಾವು ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು ಯಾವಾಗಲೂ. ಅರ್ಜೆಂಟ್ ಇರುವಾಗ ಮಾತ್ರ ಗ್ಯಾಸಲ್ಲಿಟ್ಟು ಬೇರೆ ಪಾತ್ರೆಯಲ್ಲಿ ಮಾಡ್ತೇವೆ. ಹಾಗೆಯೇ ಅಲ್ಯೂಮಿನಿಯಂ ಪಾತ್ರೆ ನಾವು ಯೂಸ್ ಮಾಡೋದು ತುಂಬ ಕಡಿಮೆ. ಸ್ಟೀಲ್ ಪಾತ್ರೆ ಅಥವಾ ನಾನ್ ಸ್ಟಿಕ್ ಅದನ್ನೇ ನಾವು ಯೂಸ್ ಮಾಡೋದು. ಅದೇ ರೀತಿ ನಾನ್ ಸ್ಟಿಕ್ ಇದ್ದು ಗಿಲಿಟ್ ಹೋದರೆ ಅದನ್ನು ಮತ್ತೆ ನಾವು ಯೂಸ್ ಮಾಡೋದಿಲ್ಲ. ಗಿಲಿಟ್ ಇರುವಾಗ ಮಾತ್ರ ನಾನು ಯೂಸ್ ಮಾಡೋದು. ಹಾಗೆ ನೋಡಬೇಕು ಇನ್ನು ಯಾವಾಗ ಮಣ್ಣಿನ ಪಾತ್ರೆ ತರಲಿಕ್ಕೆ ಹೋಗೋದು ಅಂತೇಳಿ.
ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಆಯಿತು, ಅನ್ನನೂ ಆಯಿತು, ಇಲ್ಲಿ ಚಳ್ಳೆಕಾಯಿಯ ಪಲ್ಯ ಕೂಡ ರೆಡಿ ಆಯಿತು. ತುಂಬಾ ಟೇಸ್ಟಾಗಿ ಬಂದಿತ್ತು.
ನೋಡಿ, ನಮ್ಮ ಗಾರ್ಡನಲ್ಲಿ ಈ ಥರದ ಹೂವು ನೋಡಿ ಮೊಗ್ಗು ಬಿಟ್ಟಿದೆ. ಒಂದು ಸಾರಿ ಆಗಿ ಹೂವಾಗಿ ಹೋಯಿತು. ಹಾಗೆ ಇವಾಗ ನೋಡಿ ಮತ್ತೆ ತುಂಬ ಹೂವಿದೆ. ಹರಳುವಾಗ ನೋಡಿ ತೋರಿಸ್ತೇನೆ. ಹರಳಿದರೆ ಈ ಥರ ಆಗ್ತದೆ ನೋಡಿ. ಹರಳುವಾಗ ತುಂಬಾ ಚಂದ, ಬಿಳಿ ಬಿಳಿಯಾಗಿ. ನೋಡಿ, ಇವಾಗ ಸಂಜೆ ಆಗ್ತಾ ಬಂತು. ಸಂಜೆ ಹೊತ್ತಿಗೆ ನೋಡಿ ಈ ಹೂ ಹರಳಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಫುಲ್ ಆದರೆ ತುಂಬಾ ಚಂದ ಸಾಯಂಕಾಲದ ಹೊತ್ತು. ನನಗಂತೂ ತುಂಬ ಇಷ್ಟ ಈ ಹೂ. ಆದರೆ ಬೆಳಿಗ್ಗೆ ಆಗುವಾಗ ಇದು ಉದುರಿ ಹೋಗ್ತದೆ ನೋಡಿ. ಆಗ ಮಧ್ಯಾಹ್ನ ನಾನು ರೆಕಾರ್ಡ್ ಮಾಡುವಾಗ ಮೊಗ್ಗಾಗಿತ್ತು, ಇವಾಗ ನೋಡಿ ಹರಳಿದೆ. ಇವಾಗ ಮಳೆ ಬಂತಲ್ವ, ತುಂಬ ಜಾಸ್ತಿ ಆಗ್ತಾ ಇದೆ.
ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.